ವೀಕ್ಷಕರೇ, ಎನ್ ಸಿ ಪಿ ಅಧ್ಯಕ್ಷ ಶರದ್ ಪವಾರ್ ಪ್ರಧಾನಿ ಮೋದಿಯನ್ನು ರಷ್ಯಾ ಅಧ್ಯಕ್ಷ ಪುಟಿನ್ರಿಗೆ ಹೋಲಿಸಿದ್ದು ಯಾಕೆ? ಮೋದಿಯದ್ದು ಸರ್ವಾಧಿಕಾರಿ ಧೋರಣೆ ಅಂತ ಶರದ್ ಪವಾರ್ ಕೂಡ ಒಪ್ಪಿಕೊಂಡಿದ್ದಾರೆ ಎಂದಾಯಿತು. ನೋಡಿ, ಒಂದು ಕಡೆ ರಾಜಸ್ಥಾನದ ಬನ್ವಾಡದಲ್ಲಿ ಮೋದಿ ಮಾಡಿದ ಮುಸ್ಲಿಂ ವಿರೋಧಿ ಭಾಷಣಕ್ಕೆ ದೇಶದಲ್ಲಿ ವ್ಯಾಪಕ ಪ್ರತಿಭಟನೆ ನಡೆಯುತ್ತಿದೆ. ಮೋದಿಯ ಹೇಳಿಕೆಗಳ ವಿರುದ್ಧ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಇಷ್ಟು ಮಾತ್ರ ಅಲ್ಲ, ಸಿಪಿಎಂ ದಿಲ್ಲಿ ಪೊಲೀಸ್ ಕಮಿಷನರ್ಗೆ ದೂರು ನೀಡಿದ್ದೂ ಅಲ್ಲದೆ ಎಫ್ಐಆರ್ ದಾಖಲಿಸಲು ಕೇಳಿಕೊಂಡಿದ್ದೂ ನಡೆದಿದೆ. ಆದರೂ ಮೋದಿ ಪುನಃ ಅದೇ ರಾಜಸ್ಥಾನದ ಟೊಂಕೆಯಲ್ಲಿ ಇನ್ನೊಮ್ಮೆ ಮುಸ್ಲಿಮರನ್ನು ಕಾಂಗ್ರೆಸ್ಗೆ ಸೇರಿಸಿ ದ್ವೇಷ ಕಾರಿದ್ರು. ಅಂದರೆ ಮೋದಿಗೆ ಚುನಾವಣಾ ಆಯೋಗ ಕ್ಯಾರಲ್ಲ, ಪೊಲೀಸ್ ವ್ಯವಸ್ಥೆ ಕೂಡ ದೊಡ್ಡದಲ್ಲ. ಅಂದ ಮೇಲೆ ದೇಶದ ಕಾನೂನು ವ್ಯವಸ್ಥೆ, ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದೆ. ಒಂದು ಧರ್ಮವನ್ನು ಇನ್ನೊಂದು ಧರ್ಮದ ವಿರುದ್ಧ ಪ್ರಚೋದಿಸಿ ದ್ವೇಷ ಕಾರುವ ಭಾಷಣಗಳ ಮೂಲಕ ಮತ ಕೇಳಬಾರದು ಎನ್ನುವ ನಿಬಂಧನೆ ಕೂಡ ಇದೆ. ಆದರೆ ಮೋದಿಗೆ ಇದು ಅನ್ವಯ ಆಗುವುದಿಲ್ವೇ? ಆದ್ದರಿಂದಲೇ ಎನ್ ಸಿ ಪಿ ಅಧ್ಯಕ್ಷ ಶರದ್ ಪವಾರ್ ಅವರು ಪ್ರಧಾನಿಯನ್ನು ರಷ್ಯಾದ ಪುಟಿನ್ಗೆ ಹೋಲಿಸಿದ್ದು. ಶರದ್ ಪವಾರ್ ಅಮರಾವತಿಯಲ್ಲಿ ಭಾಷಣ ನೀಡುತ್ತಾ ನಮ್ಮ ದೇಶದಲ್ಲಿ ಹೊಸದೊಬ್ಬ ಪುಟಿನ್ ಬೆಳೆದು ಬರುತ್ತಿದ್ದಾನೆ ಎಂದು ಹೇಳಿದರು. ನಾನು ಈ ಎಲ್ಲ ಹಿಂದಿನ ಪ್ರಧಾನಿಗಳನ್ನು ನೋಡಿದವ, ಅವರೆಲ್ಲರೂ ದೇಶದ ಪ್ರಗತಿಗೆ ದುಡಿದವರು. ಆದರೆ ಮೋದಿ ಕೇವಲ ದೂಷಿಸುವ, ಟೀಕಿಸುವ ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದಾರೆ. ಇದು ಶರದ್ ಪವಾರ್ ಚುನಾವಣಾ ಪ್ರಚಾರದಲ್ಲಿ ಜನರನ್ನುದ್ದೇಶಿಸಿ ಹೇಳಿದ ಮಾತುಗಳು. ಶರದ್ ಪವಾರ್ ಹೇಳ್ತಾರೆ, ನಾನು ಜವಾಹರಲಾಲ್ ನೆಹರು, ಆ ಬಳಿಕ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಈ ಎಲ್ಲರೂ ಪ್ರಧಾನಿಗಳ ಕೆಲಸವನ್ನು ನೋಡಿಕೊಂಡು ಬಂದವನು. ಅವರೆಲ್ಲರೂ ಹೊಸ ಪ್ರಗತಿಪರ ಭಾರತ ದೇಶವನ್ನು ಸೃಷ್ಟಿಸಲು ಪ್ರಯತ್ನಿಸಿದ್ದಾರೆ. ಈಗಿನ ಪ್ರಧಾನಿ ಕೇವಲ ಟೀಕಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದೇ ವೇಳೆ ಶರದ್ ಪವಾರ್ ಅವರು ದೇಶದ ಹಿತವನ್ನು ರಕ್ಷಿಸುವ ಹೊಣೆಯನ್ನು ವಹಿಸಿಕೊಂಡಿರುವ ಕಾಂಗ್ರೆಸ್, ಎನ್ ಸಿ ಪಿ ಮತ್ತು ಉದ್ಧವ್ ಅವರ ಶಿವಸೇನೆಯನ್ನ ಈ ಕಾರ್ಯ ನಿರ್ವಹಿಸುತ್ತಿರುವುದಕ್ಕಾಗಿ ಶ್ಲಾಘಿಸಿದರು ಕೂಡ. ಶರದ್ ಪವಾರ್ ಎಲ್ಲ ರಾಜಕಾರಣಿ ಅಂತಲ್ಲ, ಅನುಭವಿ, ಒಟ್ಟಾರೆ ಏನೇನು ಮಾತಾಡುವ, ಪ್ರಚೋದಕ ಹೇಳಿಕೆ ನೀಡುವ ವ್ಯಕ್ತಿಯೂ ಅಲ್ಲ, ತೂಕದ ಮಾತುಗಳನ್ನಾಡುವ ವ್ಯಕ್ತಿ. ಅವರು ಈ ದೇಶದಲ್ಲಿ ಈವರೆಗೆ ಇಂಥ ಪ್ರಧಾನಿಯನ್ನು ನೋಡಿಲ್ಲ ಎಂದು ಮೋದಿಯವರ ಬಗ್ಗೆ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಆಕ್ರಮಣಕಾರಿ ತತ್ವದೊಂದಿಗೆ ಬೆಳೆದು ಬಂದಿರೋ ಮೋದಿ ಕಾಂಗ್ರೆಸ್ ಹಿನ್ನೆಲೆ ಅಥವಾ ಸಮಾಜವಾದಿ ಹಿನ್ನೆಲೆಯ ಹಿಂದಿನ ಪ್ರಧಾನಿಗಳಿಗೆ ಹೇಗೆ ಸಮಾನರಾಗಲು ಸಾಧ್ಯ? ಅವರು ಬೆಳೆದ ಗರಡಿಯೇ ಬೇರೆ, ಇವರು ಬೆಳೆದ ಗರಡಿಯೇ ಬೇರೆ, ಇವರ ತತ್ವ ಬೇರೆ, ಅವರ ತತ್ವ ಬೇರೆ. ಜಾತ್ಯತೀತ ತತ್ವಕ್ಕೆ ಕೊಡಲಿ ಏಟು ಇಡುವಂತಹ ಕೆಲಸಗಳಲ್ಲಿ ನಿರತರಾದವರು ಈಗ ಅಧಿಕಾರದಲ್ಲಿರುವುದರಿಂದ ದೇಶದ ಪ್ರಜಾಪ್ರಭುತ್ವ, ಸಂವಿಧಾನ ಅಪಾಯದಲ್ಲಿದೆ ಎನ್ನುವುದು ಈಗ ಎಲ್ಲರಿಗೂ ಗೊತ್ತಾಗಿದೆ. ಸರ್ವಾಧಿಕಾರಿ ಪ್ರವೃತ್ತಿಯಿಂದ ಈ ದೇಶದ ವ್ಯವಸ್ಥೆ ಏನಾಗಬಹುದು? ಆದ್ದರಿಂದ ಶರದ್ ಪವಾರ್ ಹೇಳೋದು ಮತದಾರರನ್ನುದ್ದೇಶಿಸಿ ಈ ದೇಶದಲ್ಲಿ ಸರ್ವಾಧಿಕಾರಿಯನ್ನು ಬೆಳೆಯದಂತೆ ನೋಡಿಕೊಳ್ಳಿ ಎನ್ನುವಂತಹ ಹೊಣೆಯನ್ನು ಮತದಾರರಿಗೆ ನೀಡಿದ್ದಾರೆ. ಹೌದು ಹೌದು ಮತದಾರರು ಮನಸ್ಸು ಮಾಡಿದರೆ ಸರ್ವಾಧಿಕಾರಿ ಪ್ರವೃತ್ತಿಯವರನ್ನ ಕೆಳಗಿಳಿಸಲು ಸಾಧ್ಯ. ರಾಹುಲ್ ಗಾಂಧಿ ಅವರು ಮೋದಿ ಸರ್ಕಾರ ಜನರ ವಿಷಯಗಳ ಕುರಿತು ಮಾತಾಡುವುದೇ ಇಲ್ಲ ಎಂದು ಇಡೀ ದೇಶದಲ್ಲಿ ಹೇಳುತ್ತಾ ಬಂದಿದ್ದಾರೆ. ಬಹುಶಃ ಜನರು ತಮ್ಮ ಏಳಿಗೆಯನ್ನು ಬಯಸುವುದಾದ್ರೆ ಮೋದಿಜಿಯವರ ಪ್ರಚೋದನಾತ್ಮಕ ಮುಸ್ಲಿಮರ ವಿರುದ್ಧ ನೀಡುತ್ತಿರುವ ಹೇಳಿಕೆಗಳನ್ನ ಖಂಡಿತ ತಿರಸ್ಕರಿಸುತ್ತಾರೆ. ಈಗ ನಡೆಯುತ್ತಿರುವ ಚುನಾವಣೆಯಲ್ಲಿ ಇದರ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ಮೋದಿ ಸರ್ಕಾರ ಹಿಂದುತ್ವ ಪ್ರಣೀತ ಕಾರ್ಯಕ್ರಮಗಳನ್ನ ರೂಪಿಸುತ್ತಾ ಬಂದಿದೆ. ಅದರಲ್ಲಿ ಒಂದು ಮುಸ್ಲಿಮರನ್ನು ಬೈಯಬೇಕು ಎನ್ನುವುದು ಆಗಿರ್ಬೋದು. ಆದ್ದರಿಂದ ಮೋದಿ ಮುಸ್ಲಿಮರನ್ನು ಕಾಂಗ್ರೆಸ್ಸಿಗೆ ಎತ್ತಿ ಕಟ್ಟಿ ಎಳೆದಾಡ್ತಾ ಇದ್ದಾರೆ, ಜಗ್ಗುತ್ತಿದ್ದಾರೆ. ಕಾಂಗ್ರೆಸ್ ಮುಸ್ಲಿಮರಿಗೆ ಏನು ನೀಡಿದೆ ಎಂದು ಈ ದೇಶಕ್ಕೆ ಗೊತ್ತಿದೆ. ಮುಸ್ಲಿಮರು ಕಾಂಗ್ರೆಸ್ಸಿನಿಂದ ಎಷ್ಟು ಲಾಭ ಪಡೆದಿದ್ದಾರೆ ಎನ್ನುವುದು ಕೂಡ ಈ ದೇಶಕ್ಕೆ ಗೊತ್ತಿದೆ. ಮುಸ್ಲಿಮರ ಸ್ಥಿತಿ ದೇಶದಲ್ಲಿ ದಲಿತರಿಗಿಂತಲೂ ಕೆಳಮಟ್ಟದಲ್ಲಿದೆ ಎಂದು ಸಚ್ಚಾರ್ ಆಯೋಗವೇ ಹೇಳಿದೆ. ಹಾಗಾಗಿ ಮೋದಿಯವರು ಕಾಂಗ್ರೆಸ್ ಬಗ್ಗೆ ಹೇಳುತ್ತಿರುವ ಮಾತುಗಳು ಅಪ್ಪಟ ಸುಳ್ಳು ಎಂದು ಈ ದೇಶಕ್ಕೂ ಗೊತ್ತಿದೆ. ಕಳೆದ ದಿವಸ ಮೋದಿ ರಾಜಸ್ಥಾನದ ಬನ್ವಾಡದಲ್ಲಿ ದೇಶದ ಸಂಪತ್ತಿನಲ್ಲಿ ಮೊದಲ ಹಕ್ಕುಗಳು ಮುಸ್ಲಿಮರದ್ದು ಎಂದು ಕಾಂಗ್ರೆಸ್ಸಿನ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಹೇಳಿದ್ದಾರೆ ಎಂದದ್ದು. ಇನ್ನು ರಾಜಸ್ಥಾನದ ಟೊಂಕಿಯಲ್ಲಿ ನಡೆದ ಚುನಾವಣಾ ಪ್ರಚಾರ ರ್ಯಾಲಿಯಲ್ಲಿ ಕೂಡ ಮೋದಿ ಪುನಃ ದ್ವೇಷ ಕಾರುವ ಕೆಲಸವನ್ನು ಮಾಡಿದರು ಮುಸ್ಲಿಮರ ವಿರುದ್ಧ. ಇವೆಲ್ಲ ಆದದ್ದು ಯಾವಾಗ? ನಮ್ಮ ದೇಶದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಾಗಲೇ. ಕ್ರಮ ಜರುಗಿಸಬೇಕಾದಂತಹ ಚುನಾವಣಾ ಆಯೋಗ ನಿದ್ದೆ ಹೋಗಿದೆ. ಅಲ್ಲ, ಚುನಾವಣಾ ಆಯೋಗ ಮೌನವಾಗಿದೆ. ಪ್ರತಿಪಕ್ಷಗಳು ಬಾಯಿ ತಪ್ಪಿನಿಂದ ಏನಾದರೂ ಹೇಳಿದ್ರು ಕೂಡಲೇ ಜಾಗೃತವಾಗುವ ಚುನಾವಣಾ ಆಯೋಗ ನೋಟಿಸ್ ಕಳುಹಿಸುತ್ತದೆ. ಮೋದಿಯ ಬಗ್ಗೆ ಹೆದರಿ ಮೌನವಾಗಿದ್ದು ಬಿಟ್ಟಿದೆ. ಇದು ದೇಶದಲ್ಲಿ ಬಿಜೆಪಿಯ ಸರ್ವಾಧಿಕಾರಿ ಪ್ರವೃತ್ತಿಯನ್ನು ತೋರಿಸುವುದಿಲ್ವೇ? ಪ್ರಜಾಪ್ರಭುತ್ವದ ಹೀನಾಯ ವೈಫಲ್ಯಕ್ಕೆ ಇದು ಕೈಗನ್ನಡಿಯಾಗುವ ವಿಚಾರವಾಗಿದೆ. ಟೊಂಕಿಯಲ್ಲಿ ಮೋದಿ ಹೇಳಿದ್ದು, ಮನಮೋಹನ್ ಸಿಂಗ್ ಹೇಳುವಾಗ ಅದೇ ಸಭೆಯಲ್ಲಿ ನಾನು ಕೂಡ ಇದ್ದೆ, ಅವರು ಅದನ್ನು ಮೊದಲ ಸಲ ಹೇಳಿದ್ದಲ್ಲ. ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಮೊದಲ ಹಕ್ಕು ಇದೆ ಎಂದು ಮನಮೋಹನ್ ಸಿಂಗ್ ಪದೇ ಪದೇ ಹೇಳಿದ್ದಾರೆ ಎಂದಾಯಿತು. ಇದು ಅಪ್ಪಟ ಸುಳ್ಳು. ಕಾಂಗ್ರೆಸ್ ಫ್ಯಾಕ್ಟ್ ಚೆಕ್ ಮಾಡಿ, ವಿಡಿಯೋ ಜಾರಿ ಮಾಡಿ, ಸತ್ಯವನ್ನು ಬಹಿರಂಗಪಡಿಸಿತು. ಪ್ರಧಾನಿಯಾಗಿದ್ದಾಗ ಮನಮೋಹನ್ ಸಿಂಗ್ ಹಾಗೆ ಹೇಳಲಿಲ್ಲ. ದಲಿತರು, ಒಬಿಸಿಗಳು, ಮಹಿಳೆಯರು, ಎಸ್ ಸಿ ಎಸ್ ಟಿಗಳು, ಅದೇ ರೀತಿ ಮುಸ್ಲಿಮರಿಗೂ ಈ ದೇಶದ ಸಂಪತ್ತಿನಲ್ಲಿ ಅಧಿಕಾರ ಇದೆ ಎಂದು ಹೇಳಿದರು. ಆದರೆ ಅದನ್ನು ತಿರುಚಿ ಮೋದಿಜಿಯವರು ಪ್ರಚಾರ ಮಾಡುತ್ತಿದ್ದಾರೆ. ಮೋದಿಯ ಈ ಭಾಷಣ ಇಡೀ ದೇಶದಲ್ಲಿ ಪ್ರಚಾರವೂ ಆಯಿತು, ಪ್ರಸಾರವೂ ಆಯಿತು. ಸರ್ವಾಧಿಕಾರಿಯೊಬ್ಬ ಈ ದೇಶದ ಒಂದು ಸಮುದಾಯವನ್ನು ಉದ್ದೇಶಪೂರ್ವಕವಾಗಿ ತುಳಿಯುತ್ತಿರುವಂತೆ ಅವರ ಮಾತುಗಳಿಂದ ಯಾರಿಗೂ ಅನಿಸಬಹುದು. ಸಾಮಾನ್ಯ ಅತಿ ಸಾಮಾನ್ಯನಿಗೂ ಮೋದಿ ಚುನಾವಣೆ ಗೆಲ್ಲುವುದಕ್ಕಾಗಿ ಮುಸ್ಲಿಮರ ವಿರುದ್ಧ ಇತರ ಸಮುದಾಯವನ್ನ ಚೂಬಿಡುತ್ತಿದ್ದಾರೆ, ಪ್ರಚೋದಿಸುತ್ತಾರೆ ಎಂದು ಗೊತ್ತಾಗುತ್ತೆ. ಆದರೆ ಚುನಾವಣಾ ಆಯೋಗಕ್ಕೆ ಗೊತ್ತಾಗಲ್ಲ, ನಮ್ಮ ಕಾನೂನು ವ್ಯವಸ್ಥೆಗೆ ಗೊತ್ತಾಗಲ್ಲ, ಕೇಸು ದಾಖಲಾಗಲ್ಲ. ಸಿಪಿಎಂ ಕೇಸು ಕೊಡಬೇಕು. ಮೋದಿಯವರ ಧಾರ್ಮಿಕ ಸ್ಪರ್ಧೆ ಸೃಷ್ಟಿಸುವ ಭಾಷಣದ ಮೇಲೆ ಸಿಪಿಎಂ ದಿಲ್ಲಿ ಪೊಲೀಸರಿಗೆ ದೂರು ನೀಡಿತು. ಕೇಸು ದಾಖಲಿಸಿಕೊಳ್ಳಿ, ಎಫ್ಐಆರ್ ಹಾಕಿ ಎಂದು ಸಿಪಿಎಂನ ಪೊಲಿಟ್ ಬ್ಯೂರೋ ಸದಸ್ಯ ಬೃಂದಾ ಕಾರಟ್ ಮತ್ತು ದಿಲ್ಲಿಯ ಪುಷ್ಪಿಂದರ್ ಸಿಂಗ್ ಗ್ರೇವಾಲ್ ಆಗ್ರಹಿಸಿದ್ದಾರೆ. ಇವೆಲ್ಲ ಯಾಕೆಂದ್ರೆ ಕಾಂಗ್ರೆಸ್ನ ಚುನಾವಣಾ ಪ್ರಣಾಳಿಕೆ ಮೋದಿಯ ಈ ಉಗ್ರಾವತಾರಕ್ಕೆ ಕಾರಣವಾಗಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ನಿರುದ್ಯೋಗಿಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡುವುದು ಚಿಕ್ಕ ವಿಷಯ ಅಲ್ಲ, ಇದು ಕಾಂಗ್ರೆಸ್ ಪ್ರಣಾಳಿಕೆ. ಮೋದಿ ತಂದ ಅಗ್ನಿವೀರ್ ಯೋಜನೆಯನ್ನ ರದ್ದುಪಡಿಸುವುದು ಕಾಂಗ್ರೆಸ್ ಪ್ರಣಾಳಿಕೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುವ ಕಾನೂನು ಮಾಡುವುದು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿದೆ. ಮೋದಿಯ ನೋಟುಬಂದಿಯ ತಪ್ಪು, ಜಿ ಎಸ್ ಟಿ, ಸೇನಾ ನೇಮಕಾತಿಯಲ್ಲಿ ನಾಲ್ಕು ವರ್ಷದ ಉದ್ಯೋಗ, ಇವೆಲ್ಲದರ ವಿರುದ್ಧ ಕಾಂಗ್ರೆಸ್ಸಿನ ಪ್ರಣಾಳಿಕೆ ಇದೆ. ಹೀಗಾಗಿ ಮೋದಿ ಮುಸ್ಲಿಮರನ್ನು ಕಾಂಗ್ರೆಸ್ಸಿಗೆ ಕಟ್ಟಿ ಎಳೆಯುತ್ತಿದ್ದಾರೆ, ಚುನಾವಣೆಯಲ್ಲಿ ಗೆಲ್ಲಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಮುಸ್ಲಿಮರಿಗೆ ಇದರಿಂದೇನೂ ಆಗುವುದಿಲ್ಲ, ಮುಸ್ಲಿಮರು ಇದಕ್ಕೆ ಹೆದರುವುದೂ ಇಲ್ಲ. ಬಹುಶಃ ಮೋದಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಈಗ ಪ್ರಧಾನಿಯಾಗಿದ್ದಲೂ ತಾನು ಎಂತಹ ಮುಸ್ಲಿಂ ದ್ವೇಷಿ ಎನ್ನುವುದನ್ನ ಈ ಚುನಾವಣೆಯಲ್ಲಿ ಅನಾವರಣಗೊಳಿಸಿದ್ದಾರೆ. ಏನೇ ಇರಲಿ, ಯಾವುದೇ ಕಾನೂನು ತರಲಿ, ಈ ಸಲ ಮಾತ್ರ ಮೋದಿ ಗೆಲ್ಲುವುದಿಲ್ಲ. ಶರದ್ ಪವಾರ್ ಅವರು ಕರೆ ಕೊಟ್ಟಂತೆ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಸರ್ವಾಧಿಕಾರಿ ಪ್ರವೃತ್ತಿಯವರನ್ನ ಮನೆಗೆ ಕಳಿಸಬೇಕು. ಆ ಪ್ರಯತ್ನವನ್ನು ಕೇಸು ಕೊಡುವ ಮೂಲಕ ಸಿಪಿಎಂನಂತ ಪಾರ್ಟಿ ಮಾಡಲು ಸಾಧ್ಯ ಇಲ್ಲ. ಚುನಾವಣಾ ಆಯೋಗಕ್ಕೆ ದೂರು ಕೊಡುವ ಮೂಲಕ ಕಾಂಗ್ರೆಸ್ಸಿನಿಂದಲೂ ಮಾಡಲು ಸಾಧ್ಯ ಇಲ್ಲ. ಯಾಕಂದ್ರೆ ಚುನಾವಣಾ ಆಯೋಗ ಸಾಂವಿಧಾನಿಕ ಸಂಸ್ಥೆಯಾದರೂ ಕೂಡ ಅದು ಪ್ರಧಾನಿಯ ವಿರುದ್ಧ ಏನೂ ಮಾಡುವುದಿಲ್ಲ. ಹಾಗಿದ್ದರೆ ಸರ್ವಾಧಿಕಾರಿ ಪ್ರವೃತ್ತಿಯ ಸರ್ಕಾರವನ್ನು ಕೆಳಗಿಳಿಸುವ ಶಕ್ತಿ ಪ್ರಯೋಗಿಸುವುದು ಜನರು, ಮತದಾರರು. ಇದು ಅವರಿಂದ ಸಾಧ್ಯ. ಈಗ ದೇಶವು ಚುನಾವಣೆಯ ಹೊಸ್ತಿಲಲ್ಲಿರುವುದರಿಂದ ಮತದಾರರಿಗಂತೂ ಇದು ಬಹಳ ಸುಲಭ, ಸರಳ. ನಮ್ಮ ದೇಶಕ್ಕೆ ಸರ್ವಾಧಿಕಾರ ಬೇಕೇ, ಪ್ರಜಾಪ್ರಭುತ್ವ ಬೇಕೇ ಎಂದು ಅವರು ನಿರ್ಣಯಿಸಲು ಸಾಧ್ಯ. ಚುನಾವಣಾ ಪ್ರಚಾರ ಸಭೆಯಲ್ಲಿ ಮೋದಿಜಿಯವರು ಮುಸ್ಲಿಮರನ್ನು ಅಪಮಾನಿಸಿದ್ದಾರೆ ಎನ್ನುವ ಕಾರಣಕ್ಕೆ ಮೋದಿಜಿಯವರಿಗೆ ಯಾರಾದರೂ ಓಟು ಕೊಡ್ತಾರ? ಮೋದಿಯ ತಪ್ಪು ಆಡಳಿತ, ತಪ್ಪು ನೀತಿಯಿಂದ ಬಸವಳಿದಿದ್ದಾರೆ. ಈ ದೇಶದ ಜನರು ಉತ್ತರ ಕೊಟ್ಟೇ ಕೊಡ್ತಾರೆ. ವೀಕ್ಷಕರೇ, ನೀವು ಕಾಯಿರಿ. ಸುದ್ದಿಗುಂಡು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು Arafa Manchi, ಜೈ ಭಾರತ್.